ರಾತ್ರಿ ಮಂಗಳೂರು ಹೊರವಲಯದಲ್ಲಿ ಬಸ್ಪೆ ಕಿನ್ನಿಪದ ಎಂಬಲ್ಲಿ ಬಜರಂಗ ದಳದ ಕಾರ್ಯಕರ್ತ, ದೇಶಭಕ್ತ, ಗೋರಕ್ಷಕ ಹಿಂದೂ ಕಾರ್ಯಕರ್ತ ಶ್ರೀ ಸುಹಾಸ್ ಶೆಟ್ಟಿ ಅವರನ್ನ ದೇಶದ್ರೋಹಿ ಮುಸ್ಲಿಂ ಜಿಹಾದಿಗಳು ಬರ್ಬರ ಹತ್ಯೆಯನ್ನು ಖಂಡಿಸಿ ತೀವ್ರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ನಾವು ಸರ್ಕಾರ ಕೇಳಕ್ಕೆ ಇಚ್ಛೆ ಪಡ್ತೀವಿ, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಟ್ಟಿದೆ. ರಕ್ಷಣೆ ಇಲಾಖೆಯವರಿಗೂ ರಕ್ಷಣೆ ಇಲ್ಲ ಈ ಸರ್ಕಾರದಲ್ಲಿ. ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಪರಮೇಶ್ವರ್ ಅವರೇ, ಯಾವ ರೀತಿ ನೀವು ರಾಜ್ಯದಲ್ಲಿ ಆಡಳಿತವನ್ನು ಕೊಡ್ತಾ ಇದ್ದೀರಿ? ಒಬ್ಬ ಹಿಂದೂ ಯುವಕ ಬರ್ಬರ ಹತ್ಯೆ ಮಾಡಿದಾರಲ್ಲ, ಇನ್ನೂ ಯಾರನ್ನು ಬಂಧಿಸಿಲ್ಲ. ಇದೇ ಮೊನ್ನೆ ಕಳೆದ ಮೂರು ದಿವಸಗಳ ಹಿಂದೆ ಮಂಗಳೂರು ನಗರದಲ್ಲಿ ಉಡುಪು ಬಳಿ ಅಶ್ರಫ್ ಎನ್ನುವ ಮುಸ್ಲಿಂ ಯುವಕ ಯುವಕರು ಕ್ರಿಕೆಟ್ ಆಡೋ ಸಂದರ್ಭದಲ್ಲಿ ಮೈದಾನದ ಒಳಗಡೆ ನುಗ್ಗಿ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಕೂಗಿದಂಥ ಯುವಕನ ಭಾರತ ಮಾತೆಯ ಮಕ್ಕಳಿಗೆ ನೋವಾಗಿ ಎಲ್ಲ ಸ್ವಲ್ಪ ಘಟನೆಯಾಗಿದೆ. ಆ ಸಾವಿಗೆ ತನಿಖೆ ಮಾಡಲಿ, ತನಿಖೆನ ಮಾಡಿಲ್ಲ. ಇಪ್ಪತ್ತು ಜನರನ್ನ ಬಂಧಿಸಿದ್ರು ಪೊಲೀಸ್ನವರು. ದೀಪ ದೀಪಕ್ ಕುಮಾರ್ ಮತ್ತು ಇತರ ಹತ್ತೊಂಬತ್ತು ಜನ, ಒಟ್ಟು ಇಪ್ಪತ್ತು ಜನರು ಬಂಧಿಸಿದ್ದಾರೆ. ಈ ಘಟನೆಗೆ ಮಂಗಳೂರು ಗ್ರಾಮಾಂತರ ಇನ್ಸ್ಪೆಕ್ಟರ್ ಸೇರಿ ಮೂರು ಜನರನ್ನ ಅಮಾನತ್ ಮಾಡಿದ್ದಾರೆ. ಅದೇ ಒಂದೇ ದಿವಸದಲ್ಲಿ ಇಪ್ಪತ್ತು ಜನರ ಮೇಲೆ ಕೇಸ್ ಹಾಕಿ ಒಬ್ಬ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯನ್ನು ಅಮಾನತ್ ಮಾಡ್ತೀರಿ. ಆದರೆ ನಿನ್ನೆ ದಿವಸ ಸುಹಾಸ್ ಶೆಟ್ಟಿ ದುಷ್ಕರ್ಮಿಗಳು, ಜಿಹಾದಿಗಳು ಬರ್ಬರ ಹತ್ಯೆ ಮಾಡಿರಲ್ಲ, ಯಾಕೆ ಇದುವರೆಗೂ ಬಂಧಿಸಿಲ್ಲ? ಸಾರ್ವಜನಿಕ ಮಧ್ಯೆ ಈ ರೀತಿ ಆದರೆ ಕಾನೂನು ಸುವ್ಯವಸ್ಥೆ ಇದೆಯಾ? ಹಿಂದೆ ಸಿದ್ದರಾಮಯ್ಯನವರ ಆಡಳಿತ ಅವಧಿಯಲ್ಲಿ ಐವತ್ತಾರು ಜನ ಹಿಂದೂ ಯುವಕರ ಹತ್ಯೆ ಆಗಿತ್ತು. ಕಾಂಗ್ರೆಸ್ಸಿನ ಆಡಳಿತ ವೈಫಲ್ಯ ನೋಡಿ, ಪ್ರವೀಣ್ ನೆಟ್ಟಾರ್ ಹತ್ಯೆ ಆಯಿತು. ನಾನು ಕೇಳಕ್ಕೆ ಇಚ್ಛೆ ಪಡ್ತೀನಿ, ಈ ಅಶ್ರಫ್ ಸಹೋದರ ಹೇಳ್ತಾನೆ ಅವರು ಮಾನಸಿಕ ಅಸ್ವಸ್ಥ ಅಂತ ಹೇಳ್ತಾರೆ. ಮೊನ್ನೆ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗಿದನ್ನ ಏನು ಸನ್ಮಾನ ಮಾಡ್ಬೇಕಾಯ್ತಾ? ಹಾರತೂರೆ ಹಾಕ್ಬೇಕಾಯ್ತಾ? ರತ್ನಗಂಬಳಿಗೆ ಸ್ವಾಗತ ಮಾಡ್ಬೇಕಾಯ್ತಾ? ಯಾರು ದೇಶದ್ರೋಹಿಗಳು ಪಾಕಿಸ್ತಾನ್ ಜಿಂದಾಬಾದ್ ಅದನ್ನ ಅವರು ಮಾನಸಿಕ ಅಸ್ವಸ್ಥ ಅಂತ ಅವ್ರ ಸಹೋದರ ಹೇಳ್ತಾರೆ. ಈ ಸರ್ಕಾರ ಅದೇ ರೀತಿ ಇದೆ. ರಾಜ್ಯದಲ್ಲಿ ಪಾಕಿಸ್ತಾನ ರೀತಿ ಹಿಂದೆ ಆಡಳಿತ ನಡೆಸ್ತಾವ್ರೆ ಸಿದ್ದರಾ ಸಿದ್ದರಾಮಯ್ಯನವರು. ಹಿಂದೂಗಳಿಗೆ ರಕ್ಷಣೆ ಇಲ್ಲ. ಹಿಂದ ನೇಹ ಹಿರೇಮಠ್ ಲವ್ ಜಿಹಾದ್ ಅಂತ ಮಾಡಿ ಆ ವಿದ್ಯಾರ್ಥಿನಿ ಬಲಿ ಆತಲ್ಲ, ನಿಮ್ಮ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ತು? ಸ್ವಾತಿ ಮೊನ್ನೆ ಮೊನ್ನೆ ತಾನೇ
ಹಾಕಿದ್ದಾರೆ, ಬನ್ನಿ ಅಖಾಡಕ್ಕೆ, ನಾನು ಇದು ಕೊಟ್ಟಿದ್ದೆ, ರಾಜೀನಾಮೆ ಕೊಟ್ಟಿದ್ದೇನೆ, ನೀವು ರಾಜೀನಾಮೆ ಕೊಟ್ಟು ಬನ್ನಿ ಅಂತ.
ಸವಾಲ್ ಹಾಕಿದ್ದಾರೆ. ರಾಜೀನಾಮೆ ಪತ್ರ ಸಲ್ಲಿಸಿದ್ರು ಸರ್ ಈಗ ಮೇಡಮ್.
ಅದು ಅವ್ರವ್ರ ತಾಕತ್ತು. ನಮ್ಮ ಜಿಲ್ಲೆ ರಾಜಕಾರಣ ಅಲ್ಲ, ಅದು ಬಿಜಾಪುರ ಜಿಲ್ಲೆ ರಾಜಕಾರಣ.
ರಾಜ್ಯ ರಾಜಕಾರಣ ಅಲ್ಲ, ರಾಜ್ಯ ರಾಜಕಾರಣ ಅಲ್ವಾ ಸರ್?
ಅದು ಬಿಜಾಪುರ ಜಿಲ್ಲೆ ಸೀಮಿತ ಅದು.
ಅಲ್ಲ, ನಡೆ ಸರಿನಾ ಸರ್ ಅವ್ರದ್ದು? ಇಲ್ಲ, ಪದ ಬಳಕೆ ಇರ್ಬೋದು, ಅವ್ರ ನಡೆ ಇರ್ಬೋದು.
ಬಿಜೆಪಿ ಇದ್ದಂಥವ್ರು ಇದ್ದಂಥವ್ರು.
ಅಲ್ಲ, ಒಂದು ಎಲ್ಲರೂ ಅವ್ರ ಅಪ್ಪಗೆ ಹುಟ್ಟಿರ್ತಾರೆ.
ನಿಜವಾದ ತಾಕತ್.
ಆ ಪದ ಬಳಕೆ ಮಾಡುವಾಗ ಎಂಥ ಶಬ್ದ ಬಳಸಬೇಕು, ಪದ ಬಳಕೆ ಮಾಡಬೇಕು. ಎಲಬಿಲ್ಲದ ನಾಲಿಗೆ ಅಂತೇಳಿ ಹುಚ್ಚ ಬಟ್ಟೆ ಮಾತಾಡಿದರೆ ಜನ ಸಹಿಸಲ್ಲ. ಅದು ಜಿಲ್ಲಾ ರಾಜಕಾರಣ, ಯಾರ್ಯಾರು ಸವಾಲಾಗ್ತಾರೆ, ಚುನಾವಣೆ ಸ್ಪರ್ಧೆ ಮಾಡ್ತಾರೆ, ಆ ಜಿಲ್ಲಾ ರಾಜಕಾರಣ ಅವ್ರಿಗೆ ಬಿಟ್ಟಿದ್ದು. ಆದರೆ ಯಾರೇ ಆಗಲಿ ಮಾತಿದ್ರೆ ಅಪ್ಪುಟ್ಟಿದ್ರೆ ಎಲ್ಲರೂ ಅವ್ರು ಅಪ್ಪು ಹುಟ್ಟಿರ್ತಾರೆ. ಪದ ಬಳಕೆ ಮಾಡುವಾಗ ನಾಲಿಗೆ ಮೇಲೆ ಹಿಡಿತಾ ಇರಬೇಕಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಆದರೆ ಪಾಕಿಸ್ತಾನ ವಿರೋಧಿಗಳನ್ನ ನಾವು ಕ್ಷಮಿಸೋ ಸಾಧ್ಯವೇನಿಲ್ಲ. ಅವರನ್ನು ನಾನು ಹಿಂದೆ ನಾನು ಹೊನ್ನಾಳಿಯಲ್ಲಿ ಪೌರತ್ವ ಹೇಳಿದ್ದೆ, ನಮ್ಮ ದೇವಸ್ಥಾನಗಳಲ್ಲಿ ದೇವರ ದರ್ಶನಕ್ಕೆ ಹೋದರೆ ದೇವರ ದರ್ಶನಕ್ಕೆ ಹೋದರೆ ತೀರ್ಥ ಪ್ರಸಾದ ಕೊಡ್ತಾರೆ, ಕುಂಕುಮ ಹಾಕ್ತಾರೆ, ಹಣಕ್ಕೆ ತಿಲಕ ಇಡ್ತಾರೆ. ಅವರ ಮದ್ರಾಸ ಶಾಲೆಗಳಲ್ಲಿ ಏನು ಕಳಿಸ್ತಾರೆ ಆ ಮುಗ್ಧ ಮಕ್ಕಳಿಗೆ? ನಾನು ಹೇಳ್ತೀನಿ ಮುಸಲ್ಮಾನ ಬಂಧುಗಳಿಗೆ, ನಾವ್ಯಾರು ಅಲ್ಪಸಂಖ್ಯಾತ ವಿರೋಧಿಗಳಲ್ಲ. ದೇಶದಲ್ಲಿ ಕೋಮುಗಲಭೆ ಬಳೆ ಆಗಬಾರ್ದು, ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು, ಪ್ರಚೋದನೆ ಭಾಷಣ ಮಾಡಬಾರ್ದು. ಆದರೆ ಉದಯಗಿರಿ ಪೊಲೀಸ್ ಠಾಣೆ ಇರ್ಬೋದು, ಹುಬ್ಳಿ ಠಾಣೆ ಇರ್ಬೋದು, ಡಿ ಜೆ ಹಳ್ಳಿ ಕೆ ಜಿ ಹಳ್ಳಿ ಇರ್ಬೋದು, ಅವರ ಪ್ರಚೋದನೆಗಳಿಂದ ಈ ರೀತಿಯಾಗಿದೆ. ಮೌಲ್ಯಗಳಿರ್ಬೋದು, ಅವ್ರ ಧರ್ಮಗಳಿರ್ಬೋದು, ಶಿಕ್ಷಣವನ್ನು ಕೊಡ್ರಿ. ಯಾವ ಅಲ್ಪಸಂಖ್ಯಾತರ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಬೇಕು. ಮದ್ರಸಾ ಶಾಲೆಗಳಲ್ಲಿ ಪ್ರಚೋದನೆ ಭಾಷಣ ಕಲಿಸ್ತಾರೆ, ಪ್ರಚೋದನೆ ಕಲಿಸ್ತಾರೆ. ಆ ಪ್ರಚೋದನೆಯಿಂದ ಇವತ್ತು ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಕಾನೂನು ಕೈಗೆ ತೆಗೆದುಕೊಳ್ತಾ ಇದ್ದಾರೆ, ಸಾವು ನೋವು ಆಗ್ತದವೆ. ಯಾರು ಹಿಂದೂಗಳ ವಿರುದ್ಧವಾಗಿ ಅಥವಾ ಪಾಕಿಸ್ತಾನ ಪರವಾಗಿ ಘೋಷಣೆ, ಹಿಂದೂಗಳ ವಿರುದ್ಧವಾಗಿ ಪಾಕಿಸ್ತಾನ ಪರವಾಗಿ ಘೋಷಣೆ ಹಾಕೋಗ್ತಾರೆ, ಅವರನ್ನ ಸರ್ಕಾರ ಗುಂಡಿಟ್ಟು ಹೊಡಿಬೇಕು, ಅಂಥವ್ರನ್ನ ನೇಣುಗಂಬಿಗೆ ಏರಿಸ್ಬೇಕು. ಅಂಥವ್ರು ಈ ಸರ್ಕಾರ ಮಾಡಲ್ಲ, ಬ್ರದರ್ಸ್ ಅಂತ ಹೇಳ್ತಾರೆ. ಸಿದ್ದರಾಮಯ್ಯನವರಿಗೆ ಕೊಡಬಾರ ಸವಲತ್ತು ಕೊಡ್ತಾರೆ. ಸಿದ್ದರಾಮಯ್ಯ ಸರ್ಕಾರ ಆಡಳಿತ ವೈಫಲ್ಯದಿಂದ ಇವತ್ತು ಅಲ್ಪಸಂಖ್ಯಾತ ಗುಂಡಾಗಳು, ಜಿಹಾದಿಗಳು ಅಟ್ಟಾಸಿನ ಮೆರೀತಿದ್ದಾರೆ. ಕಂಡಲ್ಲಿ ಗುಂಡಿಟ್ಟು ಹೊಡಿಬೇಕು, ಇಲ್ಲದೇ ಇದ್ರೆ ಕಾನೂನನ್ನು ಕೈಗೆ ಅನಿವಾರ್ಯವನ್ನು ತೆಗೆದುಕೊಳ್ಬೇಕಾಯ್ತೆ. ನಮಗೂ ಎಲ್ಲವೂ ಆಯುಧಗಳನ್ನು ಉಪಯೋಗಿಸಕ್ಕೆ ಬರುತ್ತೆ ನನ್ನ ಮಕ್ಕಳ. ಇನ್ನು ಮುಂದೆ ನಿಮಗೆ ತಾಕತ್ತಿದ್ದೆ ಒಬ್ಬ ಹಿಂದೂ ಹತ್ಯೆ ಮಾಡಿ ಹುಷಾರಂತ ನಾನು ಎಚ್ಚರಿಕೆಯನ್ನು ಕೊಡ್ತಿದ್ದೀನಿ ನನ್ನ ಮಕ್ಕಳ. ಅದರಲ್ಲೂ ಎಲ್ಲ ಅಲ್ಪಸಂಖ್ಯಾತ ಗುಂಡ ಅವ್ರು ಯಾರು ಎಲ್ಲರೂ ಭಯೋತ್ಪಾದಕರಲ್ಲ. ಯಾರು ಭಯೋತ್ಪಾದನೆ ಮಾಡ್ತಾರೆ, ಯಾರು ಲವ್ ಜಿಹಾದ್ ನಮ್ಮ ಹೆಣ್ಣು ಮಕ್ಕಳನ್ನ ಬಲಿ ತೆಗೆದುಕೊಳ್ತಾರೆ, ಅಂತ ನನ್ನ ಮಕ್ಕಳನ್ನ ಕಂಡಲ್ಲಿ ಗುಂಡು ಹೊಡಿ ಹೊಡೆಯಕ್ಕೆ. ಮೊನ್ನೆ ಹುಬ್ಳಿಲಿ ಒಬ್ಬ ಸಹೋದರಿ ಪಿ ಎಸ್ ಐ ಒಬ್ಬ ಕಾಮುಕರಿಗೆ ಶಿಕ್ಷೆ ಕೊಡಲಿಲ್ವಾ? ಅದೇ ರೀತಿ ಕೊಡಬೇಕು. ಪೊಲೀಸ್ ರಕ್ಷಣೆ ಇಲಾಖೆ ಫ್ರೀ ಹ್ಯಾಂಡ್ ಕೊಡ್ರಿ. ಅವ್ರು ಯಾವ ರೀತಿ ಕಾನೂನನ್ನ ಗೊತ್ತಿದೆ ಅವರಿಗೆ. ಗುಂಡಿಟ್ಟು ಹೊಡಿಬೇಕು, ಇಲ್ಲ ನೇಣಿಗಂಬಕ್ಕೆ ಏರಿಸ್ಬೇಕಂತ ನಾನು ಅಯೋಗ್ಯರು ಅಂತ ಹೇಳಿ ಇಚ್ಛೆ ಪಡ್ತೀನಿ. ಯಾರು ಪಾಕಿಸ್ತಾನದಿಂದ ಈ ಸರ್ಕಾರಕ್ಕೆ ಕೆಲವು ಸಚಿವರಿದ್ದಾರೆ, ಅವರೆಲ್ಲ ದೇಶ ಬಿಟ್ಟು ತೊಲಗ್ರಿ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀನಿ. ಧನ್ಯವಾದ.